ನಡ್ತಕ್ಕಂತಹ ಲಿಂಗೈಕ್ಯ ಶಿವಕುಮಾರ ಶಿವಾಚಾರ್ಯ ಮಹಾಸ್ವಾಮಿಗಳ 32ನೇ ಶ್ರದ್ಧಾಂಜಲಿ ಕಾರ್ಯಕ್ರಮ ಹಾಗೂ ಅವರ ಶ್ರದ್ಧಾಂಜಲಿಗೆ ಅಕ್ಕಿ ಸಮರ್ಪಣೆ ಕಾರ್ಯಕ್ರಮದಲ್ಲಿ ಸಾನ್ನಿಧ್ಯತೆಯನ್ನು ವಹಿಸಿರ್ತಕ್ಕಂಥ ಪರಮ ಪೂಜ್ಯ ಶ್ರೀ ಶ್ರೀ ಶ್ರೀಮದ್ ಸದ್ಧರ್ಮ ಸಿಂಹಾಸನ ಶ್ರೀ ತರಳುಬಾಳು ಜಗದ್ಗುರು ಶ್ರೀ ಡಾಕ್ಟರ್ 1108 ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳ ಪಾದಕ್ಕೆ ಭಕ್ತಿಯನ್ನು ನಮನಗಳ ಸಲ್ಲಿಸಿ, ವೇದಿಕೆಯಲ್ಲಿ ಉಪಸ್ಥಿತ ಸಮಾಜ ಅಧ್ಯಕ್ಷರು ಹಿರಿಯರಾದಂಥ ಬಸವರಾಜಪ್ಪನವರೇ, ಮಾಜಿ ಶಾಸಕ ಮಿತ್ರರಂತ ರೇಣುಕಾಸ್ವಾಮಿ ಅವರೇ, ಸಮಾಜ ಅಧ್ಯಕ್ಷ ಅಂತ ಗದಿಗೇಶಪ್ಪನವರೇ, ಶಿವಣ್ಣರೇ ಮತ್ತು ವೇದಿಕೆ ಮೇಲೆ ಎಲ್ಲ ಮಹನೀಯಗಳು, ಇರ್ತಕ್ಕಂಥ ಸಮಸ್ತ ಹಿರಿಕಿರ ಶರಣರೇ, ಶರಣಂದಿರೇ, ತಾಯಂದಿರೇ, ಮಾಧ್ಯಮ ಮಿತ್ರರೇ, ಸ್ನೇಹಿತರೆ, ತಮ್ಮೆಲ್ಲರಿಗೂ ಶರಣ ಶರಣಾರ್ಥಿಗಳು. ಇವತ್ತಿನ ದಿವಸ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನವಾಗಿದೆ. ಅದು ಒಂದು ಹೆಮ್ಮೆಯ ದಿನ, ಸಂತೋಷ ದಿನ. ಅದಕ್ಕೋಸ್ಕರ ತಮ್ಮೆಲ್ಲರಿಗೂ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿವಸ ಶುಭಾಶಯವನ್ನು ಕೋರಲಿಕ್ಕೆ ಇಚ್ಛೆಪಡ್ತೀನಿ. ಈ ವೇದಿಕೆಗೆ ದಿವಂಗತ ಬಸಪ್ಪಗೌಡರ ಹೆಸರಿಟ್ಟಿದ್ದಾರೆ. ನಿಜವಾಗೂ ಅವರು ಬಾಳಿ ಬದುಕಿ ಸಮಾಜಕ್ಕೋಸ್ಕರ ತ್ಯಾಗ ಮಾಡಿದಂಥ ವ್ಯಕ್ತಿಗಳು. ಈ ಊರು ಸೃಷ್ಟಿ ಪಟ್ಟಕ್ಕೆ ಅಕ್ಕಪಕ್ಕ ಊರು ಸೃಷ್ಟಿ ಕಟ್ಟಿಯು ಕಾರಣಭೂತಂತ ಬಸಪ್ಪಗೌಡರ ಹೆಸರನ್ನು ಇವತ್ತು ಹನುಮಳ್ಳಿ ಗ್ರಾಮದಲ್ಲಿ ವೇದಿಕೆ ಇಟ್ಟಿರ್ತಕ್ಕಂಥ ಅತ್ಯಂತ ಸೂಕ್ತ ಅಂತಕ್ಕ ನಾವು ನೀವೆಲ್ಲರೂ ಭಾವಿಸ್ಬೇಕು ಅಂತಕ್ಕಂಥ ಮಾತನ್ನು ಹೇಳಿ, ಅವರಿಗೆ ಇನ್ನೂ ಆಯಸ್ಸಿತ್ತು, ಬೇಗ ಬಿಟ್ಟು ಹೋಗ್ಯಾರೆ. ಆದರೆ ಅವರ ಶ್ರೀಮತಿಯವರಾದಂಥ ಗಂಗಮ್ಮನವ್ರು ನಮ್ಮ ಕಣ್ಣು ಮುಂದೆ ಹ್ಯಾಕ್ ಅನ್ಕೊಂಡ್ರೆ ಫೋಟೋದಾಗ ನೋಡಿದಂಗೆ ಆಯ್ತು. ಹೆಂಗೆ ಎಷ್ಟು ನಿಮ್ಮ ಮುಖದಾಗ ಅಷ್ಟು ಕಳೆಯಲ್ಲ, ಇಲ್ಲಿರ್ತಕ್ಕಂಥ ಹೆಣ್ಮಕ್ಳು ಯಾರ ಮುಖದಲ್ಲೂ ಕಳೆಯತ್ತ ನೋಡ್ರಿ ಹೆಂಗೈತೆ ಅದು. ಅದು ಕಳೆ ಯಾಕೆ ಕಾರಣ ಅನ್ಕೊಂಡ್ರೆ ಜೋಳದ ದೊಡ್ಡ ದೊಡ್ಡ ಜೋಳ ಉಂಡರವರು. ನೀವೆಲ್ಲ ಹೈಬ್ರಿಡ್, ನಾನು ಹೈಬ್ರಿಡಯ್ಯ. ನೋಡಿ, ಇಷ್ಟೊಂದು ಆಯಸ್ಸು ಐತಿ ಅನ್ಕೊಂಡ್ರೆ ಅದಕ್ಕೆ ಕಾರಣ ಮಕ್ಕಳು ಸೊಸೆಂದಿರು ಕಾರಣ ಅಂತಕ್ಕ ನಾನಾದರೂ ಭಾವಿಸ್ಕೊಂಡು ಅವ್ರ ಆತ್ಮಕ್ಕೆ, ಬಸಪ್ಪವ್ರ ಆತ್ಮಕ್ಕೂ ಸಹ ಶಾಂತಿ ಹೇಳಿ ಅಜ್ಜಿನೂ ಬಾಳಿಸು ನಮ್ಮ ಕಣ್ಣು ಬಾಳಿ ಬದುಕಲಿ ಅಂತಕ್ಕಂಥ ಮಾತನ್ನು ಹೇಳಿ ತಮಗೂ ಸಹ ಅಭಿನಂದಿಸೋದಕ್ಕೆ ಇಚ್ಛೆಪಡ್ತೀನಿ. ಲಿಂಗೈಕ್ಯ ಶ್ರೀಗಳವರ 32ನೇ ಶ್ರದ್ಧಾಂಜಲಿ ಕಾರ್ಯಕ್ರಮ. ನಾವು ಬಿಟ್ಟು ಅವರು 32 ವರ್ಷ ಆಗಿದೆ. ಅವ್ರ ಬಗ್ಗೆ ಸಾಕಷ್ಟು ವಿಷಯಗಳನ್ನು ಅನೇಕ ಭಾಷಣಕಾರರು ಹೇಳಿದ್ರು. ಸುಮತಿ ಜಯಪ್ಪ ಸಹ ಸಾಕಷ್ಟು ವಿಷಯಗಳನ್ನು ಅವ್ರ ಬಗ್ಗೆ ಹೇಳಿದರೆ, ಭಾಷಣಕಾರರು ಹೇಳಿದರೆ. ಅವರು ಬರೀ ಭಾಷಣದಿಂದ ಹೇಳಿದ ಕಂಡ್ರೆ ಗುರುಗಳ ವ್ಯಕ್ತಿತ್ವ ಗೊತ್ತಾಗಲ್ಲ, ಅದು ಅನುಭವಿಸ್ಬೇಕು. ಮತ್ತು ಅವ್ರ ಪುಸ್ತಕಗಳನ್ನ ಓದಿದಂಗೆ ಹೇಗಿದ್ರು, ಯಾಕೆ ಏನು ಮಾಡೋದು, ಏನು ಕಷ್ಟ ಅನುಭವಿಸಿದ್ರು, ಏನು ಸುಖ, ಯಾಕೆ ಸಮಾಜ ತಿದ್ದಿದ್ರು ಅನ್ನೋಕ್ಕೆ ಎಲ್ಲಿರ್ತಕ್ಕಂಥ ನೀವೆಲ್ಲರೂ ಸಾಕ್ಷಿ ಅಂತಕ್ಕಂಥ ಮಾತನ್ನು ಎತ್ತಿದ್ವಿ. ದಿವಂಗತ ಬಸವನಗೌಡರು ತಾವು ಹೇಳ್ದಂಗೆ ಅವರು ಭಾರಿ ಭಕ್ತರು, ಬಸವನಗೌಡರು ಭಕ್ತರು. ಕಾರಣ ಏನಂತಂದ್ರೆ ನಮ್ಮ ತಂದೆಯವರು, ನಮ್ಮ ದೊಡ್ಡಪ್ಪನವರು ಹುಟ್ಟಿಂದಲೂ ನಮ್ಮ ಮಠದ ಭಕ್ತರಾಗಿದ್ದರು. ನಮ್ಮ ಸಿದ್ದಪ್ಪ, ನಮ್ಮ ದೊಡ್ಡ ಕಾಸ ದೊಡ್ಡಪ್ಪ ಸಿದ್ದಪ್ಪಾಜಿ ಅಂತೇಳಿ ಬಸಮ್ಮ ಅವ್ರ ಗುರುಗಳ ಬಗ್ಗೆ ಎಷ್ಟು ಭಕ್ತಿ ಇತ್ತು ಅನ್ನಕಂಡ್ರೆ, ಆಗಿನ ಕಾಲದಲ್ಲಿ ಹರಿಹರದ ರೈಲು, ಮೀಟ್ರ್ ಗೇಜ್ ರೈಲು, ಮೀಟ್ರ್ ಗೇಜಲ್ಲಿ ಉತ್ತರ ಕಾಶಿಗೆ ಹೋಗಿ ಬೆಳ್ಳಿ ಪಲ್ಲಕ್ಕಿ ಮಾಡಿಸ್ಕೊಂಡು ಬಂದಾಗ ಎಷ್ಟವರಿಗೆ ಗುರುಗಳ ಬಗ್ಗೆ ಭಕ್ತಿ ಇತ್ತು ಅಂದರೆ, ಅಲ್ಲಿ ಏನು ಪಲ್ಲಕ್ಕಿ ಮಾಡ್ತಕ್ಕಂಥ ಆಚಾರ ಇದ್ನಲ್ಲ, ಅಲ್ಲಿ ದೊಡ್ಡ ಬೀರ್ ಕೊಡ್ಸಿ ಅವನಿಗೆ ಅದು ಎರಡು ಕೀಯಿಂದ ಬೀರ್ ಕೊಡಿಸಿ, ಒಂದು ಕೀ ಅವನ ಕೈಗೆ, ಒಂದು ಕೀ ಬೀಗರ ಕೈಗೆ. ದಿವಸ ಬೆಳಗಿಂದ ಸಾಯಂಕಾಲದವರೆಗೂ ಹೋದ ತಗೊಂಡು ಅಂತ ಬೆಳ್ಳಿ ಕೊಟ್ಟು ಅದಕ್ಕೆ ಮಾಡಬೇಕು. ಸಾಯಂಕಾಲ ಆದ್ಮೇಲೆ ಅಲ್ಲಿ ವಾಪಸ್ ಇಟ್ಟು 3 ತಿಂಗಳು ಹಿಡಿತದು, ವಾಪಸ್ ಬರ್ಬೇಕು. ಹೋಗುವಾಗ ಬೀಗ, ರಾತ್ರಿ ಹೋಗುವಾಗ ಬೀಗ ಹಾಕ್ಕೊಂಡು ಹೋಗ್ಬೇಕು ಇಬ್ಬರು, ಅವ್ರು ಇಬ್ಬರು ಸೇರಿ ಜಾಯಿಂಟ್, ಇಬ್ಬರು ಬೀಗ ಇರೋ ತಟ್ಕೊಂಡಂತೆ. ಮತ್ತು ಬೆಳಿಗ್ಗೆ ಹೋಗಿ ಇಬ್ಬರು ತೆಗಿಬೇಕಂತೆ. ಅಷ್ಟು ಭಕ್ತಿಯಿಂದ ಬಾಳಿ ಬದುಕಂತರು. ಅವ್ರು ಗರಡಿಯಲ್ಲಿ ಬೆಳೆದಿಂದ ದಿವಂಗತ ಬಸನಗೌಡರು ಈ ಪರಿಪಾಠವನ್ನು ಹಾಕಿಕೊಟ್ರು. ಇದು 32 ವರ್ಷದಲ್ಲಿ 25ನೇ ವರ್ಷ ಇದು. 25 ವರ್ಷ ಸಹ ಪ್ರತಿ ವರ್ಷ ನಾವು ಲಿಂಗೈಕ್ಯ ಗುರುಗಳ ಆರಾಧನೆಗೆ ನಮ್ಮ ತಾಲೂಕಿನ ಈ ರೀತಿ ಕಾರ್ಯಕ್ರಮ, ಮೊದಲು ಬರೀ ಅಕ್ಕಿ ಕೊಡ್ತಿದ್ವಿ. ನಮಗೆ ಯಾಕೊಂದು ಕಾರ್ಯಕ್ರಮ ಮಾಡಬಾರ್ದು ಅಂತ ಎಲ್ಲ ಸಮಾಜ ಬಾಂಧವರು ಸೇರ್ಕೊಂಡು 20 ವರ್ಷದಿಂದ ಇತ್ತೀಚೆಗೆ ಪ್ರತಿಯೊಂದು ಊರಲ್ಲೂ ಸಹ ಒಂದು ಕಾರ್ಯಕ್ರಮ ಮಾಡ್ತಕ್ಕಂಥ, ತದನಂತರ ಗುರುಗಳಿಂದನೇ ಅದನ್ನು ಟೇಪ್ ಕಟ್ಟಿಸಿ 101 ಕ್ವಿಂಟಲ್ ಅಕ್ಕಿ ಕೊಡ್ತಕ್ಕಂಥ ಕಾರ್ಯಕ್ರಮವನ್ನು ಮಾಡ್ಕೊಂಡು ಬಂದವಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಬಸನಗೌಡರು ಹೆಸರಿಟ್ಟಿದ್ದು ಗುರುಗಳ ಆಶೀರ್ವಾದದಿಂದ ಹಿಂದೆ ಗುರು ಶಾಂತೇಶ್ವರ ಸ್ವಾಮಿ ಕಾಲದಲ್ಲಿ ನಾವೆಲ್ಲ ಬಸವಣ್ಣರ ಅನುಯಾಯಿಗಳು, 12ನೇ ಶತಮಾನದ ಬಸವಣ್ಣ ಅನುಯಾಯಿಗಳು. ನೀವು ಬಸವನಗೌಡ ಅಂತ ಹೆಸರು ಅಂತ ಹೇಳಿದ್ದು ಸುದ್ದಿ. ನನಗಾದ್ರೂ ಶಾಂತನಗೌಡ ಅಂತ ಯಾಕೆ ಬಂತು ಅನ್ಕೊಂಡ್ರೆ, ನಾನು ಬಸವನಗೌಡರು ಹುಟ್ಟಿದ್ದು 13 ವರ್ಷದ ಮೇಲೆ ನಾನು ಹುಟ್ಟಿದ್ದು. ನಮ್ಮಪ್ಪ ಭಾಳ ಖುಷಿ ಆಯ್ತು. ಸೀದಾ ಮಠಕ್ಕೆ ಹೋದ್ರು ಗುರುಗಳ ಹತ್ರ. ಹಾಂ, ಭಾಳ ಮೋಡಾಗಿದ್ದು, ಯಾವ ಕಾರಣಕ್ಕೂ ಮಳೆ ಬರಲಿಲ್ಲ. ಚೀಲದವರೆಲ್ಲ ಹಿಂಗೆ ಆಗಿತ್ತು, ಮಳೆ ಬರಲಿಲ್ಲ. ಅದು ಆಶೀರ್ವಾದ ಅದನ್ನೇ ಹೇಳ್ತೇನೆ ಈಗ, ಅದು ಇಲ್ಲಿ ಬಂದು ಬರ್ತೇನೆ, ಮುಂದೆ ಬರ್ತೇನೆ. ಇನ್ಯಾರು ಕೇಳಿ ಹೋಗ್ತೀಯೋ, ಲಿಂಗೈಕ್ಯ ಗುರುಶಾಂತೇಶ್ವರ ಸ್ವಾಮಿಗಳು ಇಲ್ಲನಪ್ಪ, ಸಂಘ ಶಾಂತನಗೌಡ ಇಡು ಅಂತಂತ. ಬಹುಶಃ ಅವ್ರ ಆಶೀರ್ವಾದ ನಾನು ಶಾಂತನಗೌಡ ಅಂತ ಹೇಳಿದ್ದಾರೆ. ಅವ್ರ ಆಶೀರ್ವಾದ ನಾನು ಇವತ್ತು ನಿಮ್ಮೆಲ್ಲರ ಆಶೀರ್ವಾದ ಇವತ್ತು ಇಲ್ಲಿ ಬಂದು ಕೂತು ಮಾತಾಡಲಿಕ್ಕೆ ಅವಕಾಶ ಸಿಕ್ಕತ್ತೆ ಅಂತಕ್ಕಂಥ ಮಾತನ್ನು ಅಭಿನಂದನೆ, ಧನ್ಯವಾದ ಮಾತನ್ನು ಹೇಳ್ತೀನಿ. ಇವತ್ತು ಮಳೆ ಬಗ್ಗೆ ಮಾತಾಡಿದ್ರಿ. ಈಗ ಮಳೆ ಬರ್ತಾ ಐತಿ, ಮುಗಿಸು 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 ಅಂದರು. ಚೀಲೂರಲ್ಲಿ ಶಿವ ಬ್ಯಾಂಕ್ ಉದ್ಘಾಟನೆ ಮಾಡೋಕೆ ಹಿಂಗೆ ಆಗಿತ್ತು. ಅವಸರ ಮಾಡೇ ಮಾಡೋದು ಹಿಂಗೆ ಜಿಗ್ದೇ ಜಿಗ್ತರು ಬನ್ನಿ ಎಳ್ದು ಹೇಳಿದ್ರು ಎಳ್ದು ಹೇಳಿದ ಹೇಳಿದೆ, ಯಾವ ಕಾರಣಕ್ಕೂ ಮಳೆ ಬರಲ್ಲ, ಗುರು ಆಶೀರ್ವಚನ ಆಗ ಅವ್ರಿಗೆ ಯಾವ ಕಾರಣಕ್ಕೂ ಬರಲ್ಲ ಅಂತ ಹೇಳಿದ್ದೆ. ಹಾಗೆ ಇವತ್ತು ಬೆಳಿಗ್ಗೆ ಬಂದಂಥ ಸಂದರ್ಭ ನಮಗೆಲ್ಲರಿಗೂ ಆತಂಕ ಇತ್ತು. ನಾವು ಸಹ ಏನು ಪ್ರಜಾಪ್ರಭುತ್ವ ಕಾರ್ಯಕ್ರಮ ಬರ್ತೇವೆ, ತರಾಲಿ ಸಿಟ್ಟಿದ್ದು ಮಳೆ ಅಂದ್ರೆ ಮಳೆ, ಕೆಲಸ ಕೆಡ್ತಪ್ಪ ಇವತ್ತು ಅಂತಂತಾನೆ ಬಂದು ಇಲ್ಲಿ ಬಂದ ಸ್ವಲ್ಪ ಅಲ್ಲಿ ಗುಂಜಿತ್ತು. ಆಮೇಲೆ ಗುರು ದೇವಸ್ಥಾನಕ್ಕೆ ಹೋಗಿ ಅಕ್ಕಿ ವಾಪಸ್ ಪೂಜೆ ಮಾಡಿ ಲಾರಿ ಕಳಿಸಿಲ್ಲ, ಬರೋವಾಗ ಎಲ್ಲ ಮಳೆ ತಾಳಿತ್ತು. ಮತ್ತೆ ಹಂಗೆ ಸ್ವಲ್ಪ ಇದು ಮಾಡ್ತು. ಯಾಕೆ ಹಂಗೆ ಮಾಡ್ತು ಅಂದರೆ ನಮ್ಮನ್ನು ಎಚ್ಚರಿಸಕ್ಕೆ ಹಂಗೆ ಮಾಡ್ತು. ನಿಮ್ಮನ್ನು ಸ್ವಾಗತ ಮಾಡೋಕ್ಕೆ ಮಳೆ ಬರುತ್ತೆ, ಯಾವ ಕಾರಣಕ್ಕೂ ಮಳೆ ಬರಲ್ಲ, ಅದು ಪವಾಡ ಐತಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭ ಹೇಳ್ತೀನಿ. ನಿಮಗೆಲ್ಲ ಭಾಷಣಕಾರ ಮಾತು ಕೇಳಿ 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 ಅಲ್ಲೇ ತುಂಬಿಸ್ತಿದ್ರಿ.
ಸುಮತಿ ಜಯಮ್ಮ, ಸುಮತಿ ಜಯಪ್ಪನವ್ರು ಸ್ವಲ್ಪ ಟಾನಿಕ್ ಕೊಟ್ಟು ನಿಮ್ಗೆ ಹಂಗೆ ಚಾ ಕೊಟ್ಟಂಗೆ ಚಾ ಕೊಟ್ಟು ಹಪ್ಪಳ ತಿನ್ನಿಸಿ ಎಬ್ಸಿಯಾರ. ನಾನು ಸಹ ಹೆಚ್ಚಿಗೆ ಮಾತಾಡ್ಬಾರ್ದು, ಗುರುಗಳ ಆಶೀರ್ವಚನ ಕೇಳ್ತಕ್ಕಂಥ ಅವಕಾಶ ಐತಿ. ಇವತ್ತು ಒಂದು ಹೇಳ್ತೇನೆ, ಗುರುಗಳು ಹೆಂಗೆ ಬಗೆಹರಿತರು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ನಾನು ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ಳೋದು, ಎಷ್ಟು ಪ್ರಭಾವಿ ಈಗಿನ ಹುಡುಗರಿಗೆ ಗೊತ್ತಿಲ್ಲ. ಈಗಿನ ನಂದೊಂದು ವಿನಂತಿ ಏನಂದ್ರೆ, ಇಂಥ ಕಾರ್ಯಕ್ರಮಗಳಿಗೆ ಯುವಕರು ಬರಲ್ಲ. ಮನೆ ಮನೆಗೆ 100, ಇದು ಒಂದು ದೂರಾಗ 200 300 ಹುಡುಗರು. ಯುವಕರು ಇಂಥ ಕಾರ್ಯಕ್ರಮ ಬಂದು ಗುರುಗಳ ಆಶೀರ್ವಚನ ಕೇಳಿದರೆ ನಿಜವಾಗ್ಲೂ ಇನ್ನೂ ಉತ್ತಮವಾದಂಥ ಈ ರಾಷ್ಟ್ರದ ಪ್ರಜೆಗಳಾಗ್ತಾರೆ. ಆದಷ್ಟು ಹೆಚ್ಚೆಚ್ಚಿಗೆ ನೀವು ಬನ್ನಿ, ನಿಮ್ಮ ಮನೆಯನ್ನು ಕರ್ತೇನೆ ಅಂತ ನೀವು ಬನ್ನಿ, ನಿಮ್ಮ ಮನೆಯನ್ನೇ ಕರ್ತೇನೆ, ನಿಮ್ಮ ಮಕ್ಕಳನ್ನು ಸಹ ಇಂಥ ಕಾರ್ಯಕ್ರಮ ಕರ್ತೇನೆ ಅಂತಕ್ಕಂಥ ವಿನಂತಿಯನ್ನು ಸಹಿತ ಅಂದ್ರೆ ಮಾಡ್ಕೊಳ್ತೇನೆ. ಒಂದು ಕಾಲದಲ್ಲಿ ಸಿರಿಗೆರೆ ಶ್ರೀಗಳು ಸೀರಿದರೆ ವಿಧಾನಸೌಧ ಗಡ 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 ನಡ್ತಾ ಅಂತಕ್ಕಂಥದ್ದು ಇದು ವಸ್ತುಸ್ಥಿತಿ. ಅದಕ್ಕೆ ಅನೇಕ ಉದಾಹರಣೆಗಳು ಇಲ್ಲಿ ಹೇಳಿಕ್ಕೆ ಇಚ್ಛೆಪಡಲ್ಲ. ಗಾಂಧೀಜಿನ ಕೇಳಿದಂತೆ, ನಿಮ್ಮದು ಕೊನೆಯ ಸಂದೇಶ ಈ ರಾಷ್ಟ್ರಕ್ಕೆ ಅಂತ ಕೇಳಿದ, ವಿಶ್ವಕ್ಕೆ ಅಂತ ಕೇಳಿದಾಗ, ನನ್ನ ಜೀವನವೇ ನನ್ನ ಸಂದೇಶ ಅಂತ ಹೇಳಿದಂತೆ, ಹಾಗೆ ನಮ್ಮ ಲಿಂಗೈಕ್ಯ ಶ್ರೀಗಳ ಜೀವನವೇ ಇಡೀ ಸಮಾಜಕ್ಕೆ, ವಿಶ್ವಕ್ಕೆ ಸಂದೇಶ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ನಮ್ಮಲ್ಲಿ ಅವರು ಸರಿ ಭಾಳ ಅನೇಕ ವಿಷಯಗಳು ಪ್ರಸ್ತಾಪ ಆಗ್ತಾಯಿದ್ದು. ಅವರು ಅನೇಕ ಕಾರ್ಯಕ್ರಮಗಳಿಗೆ ಬಂದಂಥ ಸಂದರ್ಭದಲ್ಲಿ ಮಕ್ಕಳಿಗೆ ಹೇಳೋರು, ನೀವು ಕಷ್ಟಪಟ್ಟು ಓದಬೇಡ್ರಿ ಮಕ್ಕಳ, ಇಷ್ಟಪಟ್ಟು ಓದ್ಬೇಕು, ಹಂಗಾದ್ರೆ ಮಾತ್ರ ನಿಮಗೆ ವಿದ್ಯೆ ಐತೈತಿ ಅಂತ ಆ ರೀತಿ ಅಂದಿದ್ರು. ಇನ್ನೊಂದು ಮಾತು ಹೇಳಿ ಮುಗಿಸ್ತೀನಿ. ಅವಾಗೆಲ್ಲ ಏನು ಖಾಲಿ ಒಂದು ಹಳ್ಳಿಗಳಲ್ಲಿ ಅಂತಂದರೆ ಸುಮ್ಮನೆ ಗಾದೆ, ಅದು ವಾಸ್ತುಸ್ಥಿತಿ ಅಲ್ಲ. ಏ ಐದಾರು ಮನೆ ಐದು ಮನೆಗೆ ಉಂಡರಿಲ್ಲ, ಕೈಲಾಸ ಕಂಡರಿಲ್ಲ ಅಂತ ಹೌದಂತ ಸಿದ್ದಪ್ಪೇಶ್ವರೇ. ಅದು ಗುರುಗಳು ಏನು ಅಂತ ಹೇಳ್ತಾರೆ ಗೊತ್ತನು? ಏಯ್, ಸಿರಿಗೆರೆ ಮಾಡ್ತಾಗ ಉಂಡು ಓದಿರಂಥ ವಿದ್ಯಾರ್ಥಿಗಳೇ ಇಲ್ಲ, ಅಮೇರಿಕ ಕಾಣದೇ ಇರ್ತಕ್ಕಂಥ ವಿದ್ಯಾರ್ಥಿಗಳೆಲ್ಲ ಅನ್ನೋರು. ಇದು ಅಷ್ಟು ವಿದ್ಯೆಯನ್ನು ಕೊಟ್ಟು, ಬುದ್ಧಿಯನ್ನು ಕೊಟ್ಟು ಪಾಶ್ಚಿಮಾತ್ಯ ಕಳಿಸಿದಂಥ ಶಕ್ತಿ ಸಾಮರ್ಥ್ಯ. ಇವತ್ತೇನು ನಾವೆಲ್ಲ ಇಷ್ಟೊಂದು ವಿದ್ಯಾವಂತ ಹೇಳಿದ್ರೆ ಅವ್ರು ಹಾಕಿಕೊಟ್ಟ ಹಳ್ಳಿಗಳು ಹಾಕಿಕೊಟ್ಟ ಬುನಾದಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ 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 ಹೇಳಿಕ್ಕೆ ಇಚ್ಛೆಪಟ್ಟು, ಸುಳ್ಳು ಹೇಳತಕ್ಕಂಥವ್ರಿಗೆ ಅಭಿಮಾನಿಗಳು ಜಾಸ್ತಿ ಅಂತೆ, ಸತ್ಯ ಹೇಳಂಥವ್ರಿಗೆ ಶತ್ರುಗಳು ಜಾಸ್ತಿ ಅಂತೆ. ಹಾಗಾಗಿ ಅದು ನಮ್ಮ ಪರಿಸ್ಥಿತಿ. ಇದ್ರ ಬಗ್ಗೆ ನೀವು ಯೋಚನೆ ಮಾಡಬೇಕು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಚ್ಛೆಪಡ್ತೀನಿ. ಬಸವಪ್ಪ ಮಾತಾಡೋಕ್ಕೆ ಒಂದು ಮಾತು ಹೇಳಿದೆ. ನಮ್ಮ ತಂದೆ ರೀತಿ ಬಂದಾಗ ಕಾರ್ ಕೆಸರಾಗಿತ್ತು. ಇವ್ರು ಮನೆ ಪುನಃ ಕಾಣಕ್ಕೆ ಹೋದಂಥ ಸಂದರ್ಭದಲ್ಲಿ ನಿಮ್ಮ ಕಾರ್ ನಿಮ್ಮ ಊರಿಗೆ ಬಂದಾಗ ಕಾರ್ ತೊಳಸ್ಲಿಕ್ಕೆ 60 ರೂಪಾಯಿ ಖರ್ಚಾಗಿತ್ತು. ಅದನ್ನು ಕೊಡುವಂಥ ವಸೂಲು ಮಾಡ್ತಕ್ಕಂಥ ಶಕ್ತಿ ಯಾವ್ದಾದ್ರು ಗುರುಗಳಿಂದ ಅದು ಲಿಂಗೈಕ್ಯ ಶ್ರೀಗಳು. ಅಂಥ ಗುರುಗಳ ಕೈ ಕೆಳಗೆ, ಅಂಥ ಗುರುಗಳಿಂದ ಆಶೀರ್ವಾದ ಪಡೆದು, ಅಂಥ ಗುರುಗಳಿಂದ ತರಬೇತಿ ಪಡೆದು, ವಿಶ್ವಮಟ್ಟಕ್ಕೂ ಪಾಶ್ಚಿಮಾತ್ಯ ರಾಷ್ಟ್ರಕ್ಕೂ ತರಬೇತಿ ಪಡೆದಂಥ ಗುರುಗಳೇ ನಮ್ಮ ಪೀಠಕ್ಕಾಗಬೇಕು ಅಂತ ಅವ್ರ ಆಸೆಯಂತೆ ಪಾಶ್ಚಿಮಾತ್ಯ ವಿಯನ್ನ ಕಳಿಸಿ ಪೀಠ ಕಟ್ಟಿದಂಥ ಗುರುಗಳು, 60 ರೂಪಾಯಿ ವಸೂಲು ಮಾಡಿದಂಥ ಗುರುಗಳು ಶಿಷ್ಯರು 6 ಪೈಸಾ ತಿನ್ಲಿಕ್ಕೆ ಸಾಧ್ಯನಾ? ನೀವು ಒಪ್ತೀರಾ? ನೀವು ಒಪ್ತೀರಾ? ಒಪ್ತೀರಾ? ಅದಕ್ಕೆ ನೀವೇ ಉತ್ತರ ಕೊಡಬೇಕು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ಈ ನಮ್ಮ ಅಕ್ಕಿ ಸಮರ್ಪಣಾ ಕಾರ್ಯಕ್ರಮ ಯಾವ ರೀತಿ ಅನ್ನಂಗಂದ್ರೆ, ನಾವೆಲ್ಲ ಬಸವಣ್ಣನ ಪರಂಪರೆ, 12ನೇ ಶತಮಾನದ ಬಸವಣ್ಣನ ಪರಂಪರೆಯಿಂದ ಬಂದದ್ದು. ಮುಂಚೆಲ್ಲ ಎಲ್ಲೇ ತರುಬಾಳು ಹೋಗಲಿ, ಬಸವಣ್ಣನ ತರುಬಾಳನೆ ಹೋದಂಥದ್ದು ಎಲ್ಲ ಸುತ್ತಮುತ್ತ ನಮ್ಮ ಪೆಂಡಾಲ್ ಮುಂದೆಲ್ಲ ಬಸವಣ್ಣನ ವಚನಗಳು, ನಮ್ಮ ಲಿಂಗೈಕ್ಯ ಶಿವಾಚಾರ್ಯ ಸ್ವಾಮಿಗಳ ವಚನಗಳು ನೂರಾರು ಸಾವಿರಾರು ಆಗ್ತಾ ಇತ್ತು. ಆ ವಚನದ ಮೂಲಕನೇ ನಾವು ಇವತ್ತು ಈ ಮಟ್ಟಕ್ಕೆ ಬಂದೇವೆ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಇಚ್ಛೆಪಟ್ಟು, ಬಸವಣ್ಣನ ಆಸ್ಥಾನದಲ್ಲಿ ಆಯ್ದಕ್ಕಿ ಮಾರಯ್ಯ ಅಂತ ಇದ್ದಂತ ನಾವೆಲ್ಲ ಕೇಳಿದ್ವಿ. ಹೆಂಡತಿ ಲಕ್ಕಮ್ಮ ಲಕ್ಕಮ್ಮ ಅಂತ ಇದ್ಲು ಅಂತ. ಆ ಆಯ್ದಕ್ಕಿ ಮಾರಯ್ಯನ ಕೆಲಸ ಏನಪ್ಪ ಅಂದರೆ, ಪ್ರತಿ ದಿವಸ ಕಾಡಿಗೆ ಹೋಗಿ ಅಕ್ಕಿ ತರಬೇಕು, ಬರುವ ಅನುಭವ ಮಂಟಪದಲ್ಲಿ ಇದ್ದಂಥ ಎಲ್ಲರಿಗೂ ಊಟ ಮಾಡಿಸ್ಬೇಕಂತ ಸಂದರ್ಭದಲ್ಲಿ ಒಂದು ಸಾರಿ ಮಾರ ಹೆಚ್ಚು ಅಕ್ಕಿ ತಂದಂತೆ. ಹೆಚ್ಚು ಅಕ್ಕಿ ತಂದಂಥ ಸಂದರ್ಭದಲ್ಲಿ ಲಕ್ಕಮ್ಮ ಗಂಡನ ಕರೆದು, ಇಷ್ಟಕ್ಕೆ ಯಾಕೆ ತಂದೆ, ಇಷ್ಟು ಅವಶ್ಯಕತೆ ಇಲ್ಲ ನಮ್ಗೆ ಇವತ್ತು, ವಾಪಸ್ ಕಾಡಿಗೆ ಹೋಗಿ ಎಲ್ಲಿ ತಂದಿದ್ದ ಅಲ್ಲಿಗೆ ಹಾಕು, ಹಾಕಿ ವಾಪಸ್ ಬರುವಾಗ ಅಲ್ಲಿದ್ದ ಎಲ್ಲ ಶರಣರನ್ನು ಸಹ ನೀನು ಪ್ರಸಾದ ಕರ್ಕೊಂಬ ಅಂತ ಹೇಳಿದ್ದು ಅಂತ. ಅಂಥ ತಾಯಿಯಂದ್ರನ್ನ ಪಡೆದಂಥ ನಾಡಿದು ಅಂತಕ್ಕಂಥ ಮಾತನ್ನು ಈ ಸಂದರ್ಭ ಹೇಳಿಕ್ಕೆ ಇಚ್ಛೆಪಟ್ಟು ಇನ್ನು ತುಂಬ ಹೆಚ್ಚು ಮಾತಾಡಲಿಕ್ಕೆ ಹೋಗಲ್ಲ. ಕೊನೆಯದಾಗಿ ಈ ಊರಲ್ಲಿ ಒಂದು 7-8 ಕೆರೆಗೆ ನಾನು ನೀರು ತುಂಬಿಸೋಂಥ ಕೆಲಸ ನಾನು ನನ್ನ ಅವಧಿಯನ್ನು ಮಾಡಿದೆ. ಇಲ್ಲಿರ್ತಕ್ಕಂಥ ರೇಣುಕ ಸ್ವಾಮಿಗಳು ಸಾಕಷ್ಟು ಕೆರೆಗೆ ನೀರು ತುಂಬಿಸತಕ್ಕಂಥ ಕೆಲಸ ಅವರೂ ಮಾಡಿದ್ದಾರೆ. ಇವತ್ತು ಇಡೀ ವಿಶ್ವದಲ್ಲೇ ಯಾವುದಾದ್ರೂ ಒಂದು ಮಠ 200-300 ಕೆರೆಗಳಿಗೆ ನೀರು ತುಂಬತಕ್ಕಂಥದ್ದು, ಲಕ್ಷಾಂತರ ಎಕರೆ ನೀರು ಕೊಡ್ತಕ್ಕಂಥ ವ್ಯವಸ್ಥೆಯನ್ನ ಇಡೀ ವಿಶ್ವದಲ್ಲಿ ಯಾವ ಮಠದ ಗುರುಗಳಾದರೂ ಮಾಡಿದ್ರೆ ನಮ್ಮ ಸಿರಿಗೆರೆ ಮಠದ ಗುರುಗಳು ಈಗಿರ್ತಕ್ಕಂಥ ಪೂಜ್ಯರು ಅಂತಕ್ಕಂಥದ್ದನ್ನ ಬಹಳ ಹೆಮ್ಮೆಯಿಂದ ನಾವೆಲ್ಲ ಹೇಳಿ ಇಚ್ಛೆ ಪಡಬೇಕು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಮುಂದಿನ ವರ್ಷ ಯಾವ ಊರಿಗೆ ಅಂತ ಪ್ರಶ್ನೆ ಬಂತು. ಪ್ರತಿ ವರ್ಷ ಕಾಂಪಿಟೇಷನ್ನು, ಕೆಲವರು ಸಿಟ್ಟಾಗಿ ನಮ್ಮ ಊರಿಗೆ ಕೊಟ್ಟಿಲ್ಲ, ನಮ್ಮ ಊರಿಗೆ ಕೊಟ್ಟರೆ ನಾವು ಅಧ್ಯಕ್ಷರುಗಳು ಮಾತಾಡ್ಕೊಂಡ್ವಿ. ಎತ್ತನಳ್ಳಿರನ್ನು ಈ ಥರ ನಮ್ಮ ಏರಿಯಾಗೆ ಬಂದು ಕೊಟ್ಟರು, ಬೇರೆ ಊರು ಕೊಟ್ಟರು ನಮ್ಮ ಹತ್ರದವೆ. ಇದಕ್ಕೊಂದು ನಾನು ಗಿಲ್ಲಿ ಅಲ್ಲಿ ಇಚ್ಛೆ ಪಡ್ತೀನಿ. ಬಂದಂಥ ಗುರು ಬಂದು 11 ಗಂಟೆಗೆ ಬಂದು 11:15 ಬಂದು ಗುರುಗಳು ವೇದಿಕೆ ಮೇಲೆ ಕುಂತಾಗ ಮುಕ್ಕಾಲು ಭಾಗ ಚೇರ್ ಖಾಲಿ ಇದ್ದು, ಮುಕ್ಕಾಲು ಭಾಗ ಚೇರ್ ಖಾಲಿ ಇದ್ದು. ನಮ್ಗೇನು ಅನಿಸ್ತು, ನಮ್ಮ ಮಗಿಲ್ಲೇ ಪ್ರದೀಪ್ ಕುಂತಾನೆ, ಅಪ್ಪಾಜಿ ಮುಂದಿನ ವರ್ಷ ಯಾವ ಕಾರಣಕ್ಕೂ ಸಣ್ಣ ಊರಿಗೆ ಕೊಡ್ಬೇಡ, ನೀವು ದೊಡ್ಡ ಊರಿಗೆ ಕೊಡ್ರಿ, ನೋಡಿ ಚೇರ್ ಖಾಲಿ ಅದಾವೆ ಅಂತ. ನಾನು ನೋಡಿದೆ ನೋಡಿದೆ ನೋಡಿದೆ, ಮಳೆ ನಿಂತಲ್ಲ, ಮಳೆ ಬಂದಂಗೆ ಇರಲಿ ಬೇಡ, ಮಳೆ ಬಂದಂಗಂದ್ರೆ ಅರ್ಧ ಕುತ್ಕೊಳಕ್ಕೆ ಅರ್ಧ ತಲೆ ಮಿಟ್ಕೊಳಕ್ಕೆ ಗುರು ಆಶೀರ್ವಾದ ಕೇಳಕ್ಕೆ ಅಂತ.
ಈಗ ನೋಡಿದೆ ಅನ್ಕೊಂಡ್ರೆ ಚೇರು ಖಾಲಿ ಇಲ್ಲ, ಜನ ಯಾರು ಎದ್ದು ಹೋಗಿಲ್ಲ, ಹೋದರು ಸಹ ವಾಪಸ್ ಬಂದಾರೆ ಅನ್ಕೊಂಡ್ರೆ ಇದು ಗುರುಗಳಿರ್ತಕ್ಕಂಥ ಭಕ್ತಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಮುಂದಿನ ವರ್ಷ ಯಾಕನೆಲ್ಲರೂ ಕೇಳಿದರೆ ದೊಡ್ಡವ್ರದ್ದು ಕೊಡಬಾರ್ದಂತ ಇದ್ವಿ. ಆಮೇಲೆ ಸಣ್ಣೂರವರು ಕೇಳಿದರೆ ಸಣ್ಣೂರಲ್ಲೂ ಸಹ ಇಂಥ ಕಾರ್ಯಕ್ರಮ ಯಶಸ್ವಿ ಮಾಡ್ತಕ್ಕಂಥ ಶಕ್ತಿ, ಸಾಮರ್ಥ್ಯ, ಭಕ್ತಿ ನಮ್ಮ ಸಮಾಜದಲ್ಲಿ ಇದೆ ಅಂತಕ್ಕಂಥದ್ದನ್ನು ನೀವು ಹೊನ್ನಮಡಿ ಗ್ರಾಮಸ್ಥರು ತೋರಿಸ್ಕೊಟ್ಟಿದ್ದಾರೆ. ಆ ಅನಿವಾರ್ಯ ಇವತ್ತು ಎಕ್ಕಳಿಗೆ ಕೊಡ್ತಕ್ಕಂಥ ತೀರ್ಮಾನವನ್ನು ಪೂಜ್ಯರು ಸಹ ಮಾಡಿದರೆ ನಾವು ಸಮಾಜ ಅದಕ್ಕೆ ಕೇಳ್ಕೊಂಡು ಅವ್ರ ಅಧ್ಯಕ್ಷ ಅಪ್ಪಣೆ ಮೇಲೆ, ನಮ್ಮ ತಾಲೂಕಿನ ಎರಡು ಅಧ್ಯಕ್ಷ ಅಪ್ಪಣೆ ಮೇಲೆ ನಾನು ಹೇಳ್ತೇನೆ, ಗುರುಗಳು ಹೇಳ್ತಾರೆ. ಅದು ನಂದೊಂದು ಅನಿಸಿಕೆ, ಕಂಡೀಷನ್ ಅಲ್ಲ, ಅನಿಸಿಕೆ. ನಂದು ಅನಿಸಿಕೆ ಏನಪ್ಪ ಅಂದ್ರೆ ಈ ವರ್ಷ ಡ್ಯಾಮ್ ತುಂಬಿಟ್ಟತಿ. ಹೋದ ವರ್ಷ ಎಲ್ಲ ಬರಗಾಲದಲ್ಲಿ ನೀವೆಲ್ಲ ಎಡಕ್ಕೆ ಎಕ್ಕನಲ್ಲಿರು ಈ ಭಾಗದಲ್ಲಿ ಇಡೀ ನಮ್ಮ ಭದ್ರಾ ಅಚ್ಚುಕಟ್ಟಿನ ಭಾಳ ಕಷ್ಟ ಅನ್ಭವಿಸಿದ್ವಿ. ಇನ್ನು ಡ್ಯಾಮ್ 150 ಅಡಿ ತುಂಬಿಲ್ಲ. ಇಡೀ ನಮ್ಮ ತಾಲೂಕಿನ ಈಗ ಗೊತ್ತಂಗೆ ಯಾರು ಡ್ಯಾಮ್ಗೆ ಹೋಗಿ ನೋಡ್ಕೊಂಡು ಬಂದರು ಯಾರು ಹೆಚ್ಚು ಜನ ಇದ್ದರೆ ಅದು ನಮ್ಮ ತಾಲೂಕಿನ ಎಕ್ನಳ್ಳಿ ಗ್ರಾಮಸ್ಥರು. ನಮ್ಗೆ ಯಾಕೆ ಗೊತ್ತಾಗಂದ್ರೆ ಹೋಗಲ್ಲ ಬರೋರು, ಅಲ್ಲಿ ಪಾಸ್ ಕೊಡ್ಸು, ಒಳಗೆ ಹೋಗ್ಬಿಡು, ಐಬಿಗೆ ಹೋಗ್ಬಿಡು, ಅಲ್ಲಿ ಹೋಗ್ಬಿಡು ಬಿಡು ಅನ್ನೋರಲ್ಲ. ಅಷ್ಟು ಖುಷಿಯಾಗಿ ನೀವು ಓದಿರಪ್ಪ. ಭಗವಂತ ಎಸ್ಪೆಷಲಿ ನಿಮ್ಮೂರಾಗ 30 ಎಕರೆ ಹಂಕ್ಲು ಬಿಟ್ಟರೆ ಎಲ್ಲ ನೀರಾವರಿನೇ. ನಾನು ನಿಮಗೊಂದು ಕಂಡೀಷನ್ ಏನಪ್ಪ ಅಂತಂದ್ರೆ, ಮುಂದೆ ಈಗೆಲ್ಲ ನಾವು ಅಕ್ಕಿ ಸಮಾಟ ಮಾಡಿದರೆ ಇವತ್ತು ಈ ಊರಲ್ಲಿ ಏನು ಕಾರ್ಯಕ್ರಮ ಆಗುತ್ತೋ ಅದು ಈ ಗ್ರಾಮದಲ್ಲಿ ಹಾಕೊಂಡು ಈ ಗ್ರಾಮ ಪಂಚಾಯತಿ ಪ್ರತಿ ವರ್ಷ ನಾವು ಮಾಡಿ ಹಳ್ಳಿಯೆಲ್ಲ ಇದು ಅಕ್ಕಿ ಎತ್ತಿ ಅಕ್ಕಿಯ ತಾಲೂಕು ಸಮಾಜ ಅಂತ ಕೊಡ್ತಾರೆ. ಎರಡು ತಾಲೂಕಿನವರು ಕಾರ್ಯಕ್ರಮ ಅವರು ಮಾಡ್ತಾರೆ. ಅವರಿಗೆ ಮುಂದೆ ಈ ಮಳೆ ಗ್ಯಾರಂಟಿ, ಮುಂದೆ ವರ್ಷ ಏನೇ ಆಗಿ ಎಷ್ಟೇ ಕಮ್ಮಿ ಮಳೆ ಬಂದರೂ ಮುಂದೆ ವರ್ಷದ ಗ್ಯಾರಂಟಿನೇ, ಬೇಸಿಕ್ ನೀರೈತಿ. ಆದರೂ ಮುಂದೆ ವರ್ಷ ಎಷ್ಟೇ ಕನಿಷ್ಠ ಮಳೆ ಗಂಟು ಗ್ಯಾರಂಟಿನೇ. ಮೂರು ಬೆಳೆ ಗ್ಯಾರಂಟಿಯಿಂದ ನೀವು ದೊಡ್ಡ ಮನಸ್ಸು ಮಾಡಿ ಮುಂದಿನ ವರ್ಷ 101 ಕ್ವಿಂಟಲ್ ಅಕ್ಕಿ ಮಿಲ್ ನಿಮ್ಮೂರಾಗೆ ಐತಿ, 101 ಕ್ವಿಂಟಲ್ ಅಕ್ಕಿ ನೀವು ಆ ಕಾರ್ಯಕ್ರಮ ನೀವು ಮಾಡಿ ತಾಲೂಕಿಗೆ ರಾಜ್ಯಕ್ಕೆ ಮಾಡಿದಾಗಬೇಕು ಅಂತಕ್ಕಂಥ ವಿನಂತಿ ಮಾಡ್ಕೊಂಡು ಅವಕಾಶಕ್ಕೋಸ್ಕರ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.